ಮೈಲಾರಿ, ನಮ್ಮ ಅಣ್ಣಂಗೆ ನಾನು ಎಲ್ಲ ಹೇಳ್ಕೊಂಬಂದಿನು, ನೀನು ಹೊರಗೆ ಬಾ. ನಾ ಒದ್ರಿದ್ ಕೇಳ್ಸಾಕತೈತಿಲ್ ನಿಂಗ, ಮನ್ಯಾಗ ಅದೇ ಇಲ್ಲೋ? ನಾನು ನಿಮ್ಮ ಮನೆ ಬಾಗ್ಲ ತನಕ ಬಂದ್ರು ನೀ ಬರೋದು ಇಷ್ಟೊತ್ತು ಮಾಡ್ತೀಯಲ್ಲ?
ಏನ ಮಾತಾಡೋದಿದ್ರು ಹೊರಗಿಂದ ಹೊರಗೆ ಮಾತಾಡಿಸಿ ಕಳಿಸ್ಕೊಡು. ನಿನ್ನ ಹೆಂಡತಿಗೂ ಗೊತ್ತಾಗಬಾರ್ದು.
ನಮ್ಮ ಅಣ್ಣಂಗೆ ನಾ ಎಲ್ಲ ಹೇಳ್ಕೊಂಡ ಬಂದೀನಿ, ಬಾರೋ ಇಲ್ಲಿ.
ಮಾತು ಹೆಂಗೆ ಮಾತಾಡಿದಿ, ಆಕಿನ ಹೆಂಗೆ ಕಳಿಸಿದಿ, ಅದು ನಿನಗೆ ಬಿಟ್ಟಿದ್ದು.
ಇಲ್ಲಿಗೆ ಬಂದಿರೋ ಉದ್ದೇಶ
ಮತ್ತೆ ಅದ ಕೇಳ್ತೀಯಲ್ಲ, ನಾನಂತೂ ನಮ್ಮ ಅಣ್ಣಗೆ ಹೇಳ್ಕೊಂಬಂದೀನಿ, ಇವಾಗ ನಿನಗೆ ಬಿಟ್ಟಿದ್ದು.
ಏನು ಹೇಳ್ಕೊಂಬಂದಿರಿ?
ನಾನು ನಿನ್ನ ಮದುವೆ ಅಕ್ಕಿನಂತ ಹೇಳ್ಕೊಂಬಂದೀನಿ, ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಹೇಳಬೇಕು?
ನಿಮ್ಮಿಬ್ಬರಿಗೂ ಹೊಟ್ಟೆ ಹಶುವಾಗೈತಿಲ್ಲ? ಇವ್ರದ್ದು ಬಿಡ್ ಮಾಮ, ನೀನಾರ ಬಾ ಊಟ ಮಾಡ್ಬಾ.
ಯಾರಿಕಿ ನನ್ನ ಜೊತೆ ಮಾತಾಡಂಗಿಲ್ಲೇನು? ಯಾರಂತ ಕೇಳಾಕತ್ತೇನೆ ಹೇಳು.
ಏನ ಕೇಳಾಕತ್ತಾರ ಹೇಳ್ರಿ.
ನನ್ನ ಹೆಂಡತಿ.
ಕರೆ ಹೇಳತ್ತಿ, ನನ್ನ ಜೊತೆ ಹುಡುಗಾಟ ಮಾಡಕ್ಕೆ ಹೋಗ್ಬೇಡ, ಕರೆ ಹೇಳ.
ಇದ್ದದ್ದ ಹೇಳಕತ್ತಾನವ, ಮತ್ತಿನ್ನೇನು ಹೇಳಬೇಕು? ಖರೆ ಹೇಳ್ಬೇಕಂದ್ರ ಆಕಿ ನನ್ನ ಸೊಸಿ, ಇವನ ಹೆಂಡತಿ.
ನೀವು ನಮ್ಮ ಅಣ್ಣನ ಕಿತ್ತ ಕಟಕಾದ್ರಲ್ಲ.
ನೀ ಅನ್ಕೊಂಡಿದ್ದು ನೀ ತಿಳ್ಕೊಂಡಿದ್ದು ನನಗೆ ಯಾಕೋ ಮನ್ಸಿಗೆ ಬರಲಿಲ್ಲ. ಓಣ್ಯಾಗ ಮಂದೆಲ್ಲ ನೋಡ್ತೈತಿ, ಸುಮ್ಮನೆ ನಮ್ದ ಮರ್ಯಾದೆ ಕಮ್ಮಿ, ಹೋಗಿಬಿಡು ಇಲ್ಲಿಂದ.
ಏಯ್, ಎಷ್ಟು ನಂಬಿದ್ನಲ್ಲೋ ನಿನ್ನ ಸಂಬಂಧ, ನಮ್ಮ ಅಣ್ಣನ ಎದುರಾಕೊಂಬಂದ್ನಲ್ಲೋ.
ನಿಮ್ಮ ಅಣ್ಣನ ಎದುರು ಹಾಕೊಂಡು ನೀ ಬಂದು, ನಿಮ್ಮ ಅಣ್ಣನ ಎದುರು ಹಾಕೊಂಡು ನಾವು ಬದುಕೋದು ಆಕೈತೇನ? ಅಪ್ಪನ ಮುಂದೆ ಹೆಂಡತಿ ಮುಂದೆ ಮರ್ಯಾದೆ ಕಳಿಬೇಡ.
ಎಲ್ಲರೂ ನೋಡಾಕತ್ತಾರ, ಹೋಗಿಲ್ಲಿದ
ನೋಡುವ, ಅವ ಅವನ ಬಾಳೆಗೆ ಹತ್ಯಾನ. ಹಿಂದಾದದ್ದನ್ನು ಮರೆತು ಮುಂದಿನ ನಿನ್ನ ಬಾಳೆ ನೋಡ್ಕೊಳ್ಳೋದು ಚಲೋ ನೋಡು.
ಊಟಕ್ಕೆ ಕರಿಯಾತೀನಿ, ಇಬ್ರು ಮಂದಿ ಬರಾತಿಲ್ಲ. ಮತ್ತ ಆ ಹುಡುಗಿ ಏನೇನೋ ಕೇಳಾತಾಳ, ಮತ್ತ ನೀವು ಏನೇನೋ ಹೇಳಾತೀರಿ. ಮತ್ತ ಆ ಹುಡುಗಿ ಯಾರ?
ಇವನ್ ಕೇಳಿದ್ರೆ ಇವನೇನು ಹೇಳ್ತಾನ? ನಾ ಇವನ್ ಇಷ್ಟಪಟ್ಟಿದ್ದ ಹುಡುಗಿ ಅದೀನಿ.
ಮಾಮಾರಿ ಏನಿದ್ದ
ಏನು ಎತ್ತ ಅಂತ ನನ್ನೇನು ಕೇಳಕ್ಕೆ ಹೋಗ್ಬೇಡವ. ಈಗ ಕಣ್ಣಾರೆ ನೋಡಿದೆಲ್ಲ, ನೋಡಿ ನೋಡ್ದವ್ರು ಹಂಗಿದ್ದು ಬಿಡು.
ನೋಡಿ ನೋಡ್ಲಾರ್ದಾಗ ಹೆಂಗಿರ್ಬೇಕು ಮಾಮ? ಅಕ್ಕಿ ನೋಡಿದ್ರೆ ಅಳ್ಕೊಂತ ಹೋಗ್ತಾಳ, ಇವ್ರು ನೋಡಿದ್ರೆ ಅಕ್ಕಿನ ಹಿಂದ್ ಹೋಗ್ತಾರ.
ಯವ್ವ, ಓಣ್ಯಾನ ಮಂದಿಯೆಲ್ಲ ನಮ್ಮನ್ನ ನೋಡಕತ್ತಾರ. ಇದನ್ನ ಇಲ್ಲಿ ಮಾತಾಡೋದು ಬೇಡ, ಗುಡಿಗೆ ಹೋಗೋಣ ಬಾ. ಅಲ್ಲೇ ಕುಂತು ಏನು ನಡೀತಿ ಅನ್ನೋದನ್ನು ಕಥೆ ಮಾಡಿ ಹೇಳ್ತೇನೆ, ಬಾ ಹೋಗೋಣ.
ದೇವ್ರ ಜಾಗದಾಗ ನೀವು ಸತ್ಯ ಹೇಳಿಲ್ಲ ಅಂದ್ರೂ ಒಂದಲ್ಲ ಒಂದಿನ ಸತ್ಯ ಗೊತ್ತಾಗೋದೇನ.
ಸಿಟ್ಟಾರುತನ ಹೊಡಿ ಹೊಡ್ಯಕ್ಕಿದ್ರ. ಆದ್ರೆ ಇದ್ರಾಗ ನನ್ನ ತಪ್ಪಿಲ್ಲ, ನನ್ನ ತಪ್ಪಿಲ್ಲ.
ನಿನ್ನ ಮ್ಯಾಗ ಒಂದು ಕನಸಿಟ್ಟಿದ್ದೆ, ನಿನ್ನ ಮ್ಯಾಗ ಒಂದು ರೆಸ್ಪೆಕ್ಟ್ ಇಟ್ಟಿದ್ದೆ, ಎಲ್ಲ ಹಾಳು ಮಾಡ್ಕೊಂಡಲ್ಲೋ.
ಒಂದ ಮಾತಿನಾಗ ಮೋಸಗಾರ ಅಂತ ಹೇಳ್ಬಿಡು, ಆದ್ರೆ ಬಡತನಕ್ಕೆ ಬ್ಯಾರೆ ದಾರಿನೇ ಇಲ್ಲ, ಬದಲಾಗಬೇಕಾಗತ್ತ.
ಏಯ್, ಮದುವೆ ಅಕ್ಕಿನಂತ ಒಂದೇ ಒಂದು ಮಾತು ಹೇಳಿದ್ರಂದ್ರೆ ನಾನ ಬಿಟ್ಕೊಡ್ತಿದ್ನಲ್ಲೋ.
ಅಲ್ಲಿ ಅಪ್ಪ ಮಾತನೆ ಕಟ್ಟಿ ಹಾಕಕತ್ತಾನ, ಇಲ್ಲಿ ನಿಮ್ಮ ಅಣ್ಣ ಜೀವಕ್ಕೆ ಅಂಜಿಕೆ ಹಾಕಕತ್ತಾನ. ನನ್ನ ತಂಗಿ ಬೆಳೆದ್ ನಿಂತಾಳ, ಯಾರ ಕಡೆ ಅಂತ ನೋಡ್ಲಾನ? ನಿನ್ನ ಕಡೆ ನೋಡಿದ್ರೆ ಅವ್ರನ್ನೆಲ್ಲ ಕಳ್ಕೊಬೇಕಾಗತ್ತ, ಅವ್ರ ಕಡೆ ನೋಡಿದ್ನಂದ್ರೆ ಏನು ಮಾಡೋದು? ನಿನ್ನ ಕಳ್ಕೊಂಡ ಬಿಟ್ಟಿನಿ.
ಒಳಗೊಳಗ ನಿನ್ನ ಪ್ರೀತಿ ಮಾಡತ್ತಿದ್ದೆ ನಾ, ಅದನ್ನ ಹೇಳ್ಕೋಬೇಕನ್ನೋ ಅಷ್ಟ್ರಾಗ
ಹೇಳ್ಕೋಬೇಕನ್ನೋಷ್ಟ್ರಾಗ ನಾ ಬದಲಾಗೋದಾತ. ನಿನ್ನಂಥ ದೊಡ್ಡ ಮನೆ ಹುಡುಗಿನ ಹೆಂಗೆ ಪ್ರೀತಿ ಮಾಡ್ಲತ್ತ ನನ್ನ ಮನಸ್ಸು ಒಳಗೊಳಗೆ ಕಾಡಕತ್ತಿತ್ತ. ಆದ್ರೆ ವಿಧಿ ಆಟಕ್ಕೆ ನಿಮ್ಮ ಅಣ್ಣನಿಂದ ದೂರ ಆಗೋದಾತ. ದೂರ ಆದ್ರೆ ಏನಾತ, ಇಲ್ಲಿ ಇರ್ತಿ, ನೀ ಇಲ್ಲೇ ಇರ್ತಿ.
ರಂಸಾಕತ್ತೀನ. ಇವಾಗ ನಿನ್ನ ಮಾತು ಕೇಳಿ ನಾ ಸಮಾಧಾನ ಮಾಡ್ಕೊಂಡು ಹೋಗ್ಬೇಕು.
ಕಣ್ಣೀರು ಒರೆಸ್ಬೇಕಂತೇಳಿ ಕೈಯ ಹಂಬಲ್ಸಾಕತ್ತದ. ಆದ್ರೆ ಮನ್ಯಾಗ ಏನು ತಗೋಬೇಕು ನನ್ನ ದಾರಿ ಕಾಯ್ತಿರ್ತಾಳ. ನಿನಗೇನೋ ಮೋಸ ಮಾಡಿದೆ, ಆಕಿಗೆ ತಾಳಿ ಕಟ್ಟಿದ ಮಗು ನಿನ್ನ ಕಣ್ಣೀರನ್ನ ಒರೆಸಿದ್ನಿ ಅಂದ್ರೆ ಆಕಿಗೂ ಮೋಸ ಮಾಡ್ಬೇಕಾಗತ್ತ.
ಮರೆಯೋ ಮನಸ್ಸಿದ್ರೆ ಗಟ್ಟಿ ಮನಸ್ಸು ಮಾಡಿ ಮರ್ತು ಬಿಡು, ಇಲ್ಲ ನನ್ನ ಕ್ಷಮಿಸಿಬಿಡು.
ಮರೆಯಕ್ಕಂತೂ ಆಗೋದಿಲ್ಲ. ಇವತ್ತರ ನಾಳೆ ಬರ್ಬೇಕಂತ ಅನಿಸಿದ್ರ ಬಾ, ನಿನ್ನ ದಾರಿ ಕಾಯ್ತೀನಿ.
ನಿನ್ನ ಮಾತಿಗೆ ನಗಬೇಕು ಅಳ್ಬೇಕು ಒಂದು ಗೊತ್ತಾಗಲಾಗೈತಿ. ದಾರಿ ಕಾಯ್ಬೇಡ, ನೀ ಎಷ್ಟ ದಾರಿ ಕಾಯ್ದ್ರು ನಾ ಬರೋದಿಲ್ಲ. ಯಾಕಂದ್ರೆ ದಾರಿ ಕಾಯಕ ನಾನು ಏನು ತಗೋಬೇಕೆ, ಮನ್ಯಾಗ
ಬರೋದಿಲ್ಲ.
ಬರಾಕ ಅವ್ರು ಯಾರೂ ಬಿಡೋದಿಲ್ಲ.
ನನ್ನ ಮುಂದೆ ಹೇಳಾರ್ದಷ್ಟ ಏನ್ರ ಮುಚ್ಚಿಡೋದೈತೇನ್ರಿ?
ಮುಚ್ಚಿಡುವಂಥದ್ದು ಏನಿಲ್ವಾ, ನೀನು ಮನೆಗೆ ಹೊಸದಾಗಿ ನಡೆಯಕ್ಕೆ ಬಂದಿದ್ದಿ, ನಿನ್ನ ಮುಂದೆ ಹೆಂಗೆ ಹೇಳೋದು ಅಂಥೇಳಿ ಗದ್ದಲಕ್ಕೆ ಬಿದ್ದೆ.
ನಾನು ಏನು ಕೇಳೋದಿಲ್ಲ, ನೀವು ಏನು ಹೇಳ್ಬೇಡ್ರಿ. ಬಂದ್ ಹುಡುಗಿ ಯಾರ ಅಷ್ಟೇ ಹೇಳ್ರಿ.
ನೋಡುವ, ನಿನ್ನ ಮುಂದೆ ಮುಚ್ಚಿಡೋದ್ರಿಂದ ನನಗೆ ಪಾಪ ತಡ್ತೈತಿ. ಸೊಸೆಯಾಗಿ ಮನಿ ಬೆಳಗಾಕ ಬಂದಾಕಿ ನೀನು, ನಿನ್ನ ಮುಂದೆ ಮುಚ್ಚಿಡೋದ್ರಾಗ ಏನು ಅರ್ಥ ಐತಿ? ಹೇಳ್ತೇನೆ ಕೇಳು. ಇವ್ವ ಇವ ತಂಗಿ.
ನೀವು ಒಳ್ಳೇದರ ತಿಳ್ಕೊರಿ, ಕೆಟ್ಟದರ ತಿಳ್ಕೊರಿ, ಆದ್ರ ಆ ಹುಡುಗಿ ಸಮಾಧಾನಕ್ಕೋಸ್ಕರ ನಾ ಹೇಳಿದ್ ಕೇಳಬೇಕಾ.
ಮೊದಲೇ ಮಾತ ನಿನ್ನ ಮುಂದೆ ಎಲ್ಲ ಮುಚ್ಚಿಟ್ಟಿದ್ದ ತಪ್ಪ. ನಿನ್ನ ಕಾಯ್ಕೋಬೇಕಂದ್ರೆ ಆಕಿನ ಕಳ್ಕೊಬೇಕು, ಆಕಿನ ಕಳ್ಕೊಬೇಕಂದ್ರೆ ನಾ ಆಕಿನಿಂದ ದೂರ ಆಗ್ಬೇಕು, ನಾ ಕೆಟ್ಟವ ಆಗಬೇಕು. ನೀ ಹೇಳ್ದಂಗೆ ಏನು ಕೇಳಬೇಕು?
ಸಿರಿತನ ಒಳಗೆ ಬೆಳೆದಾಳ, ಆದ್ರ ಪ್ರೀತಿ ಕಂಡಿಲ್ಲ. ಆ ಪ್ರೀತಿ ನಿನ್ನಲ್ಲಿ ಕಾಣ್ಬೇಕಂತ ಹೇಳಿ ಅನ್ಕೊಂಡಿದ್ಲ, ಆದ್ರ ಆ ಪ್ರೀತಿ ಕೂಡಾಕ ಯಾರೂ ಬಿಡ್ಲಿಲ್ಲ.
ಪ್ರೀತಿ ಇಂಥವ್ರ ಮ್ಯಾಗ ಇಂಥ ಹೊತ್ನ್ಯಾಗ ಹಿಂಗೆ ಹುಡ್ತೈತೆ ಅಂತ ನನಗೆ ಗೊತ್ತಿದ್ರೆ ಆ ಹುಡುಗಿ ನಾ ಕಣ್ಣೆತ್ತಿ ನೋಡ್ತಿದ್ದಿಲ್ಲ. ಅವ್ರ ಮನ್ಯಾಗ ಕೆಲಸ ಮಾಡಾಕತ್ತೀನಿ, ಹೇಳ್ದಂಗೆ ಕೇಳಬೇಕು ಅನ್ನೋ ಒಂದೇ ಕಾರಣಕ್ಕೆ ಅವ್ರು ಹೇಳ್ದಂಗೆ ಕೇಳಿನಿ. ಆ ಹುಡುಗಿ ಮನಸ್ಸಿನಾಗ ಅಷ್ಟೆಲ್ಲ ಇಟ್ಕೊಂಡ ಅಂತ ನನಗರ ಏನು ಗೊತ್ತಾ?
ಕೈ ತಪ್ಪಿ ಹೋಗೈತಿ. ಈಗ ಆಕಿನ ಕಣ್ಣೀರು ಒರೆಸೋ ಜವಾಬ್ದಾರಿ ನಂದ ಮತ್ತು ನಿಮ್ದ.
ಏನಂತ ಕಣ್ಣೀರು ಒರೆಸ್ಬೇಕ? ಆಕಿಗೆ ಕಣ್ಣೀರು ಒರೆಸ್ದಟ್ಟ ದುಃಖ ಆಗೋದ. ಅಪ್ಪನ ಜೊತೆ ಮಾತಾಡಿ ಊರು ಬಿಟ್ಟು ಹೋಗೋದ ಚಲೋ. ದುಡಿಯೋರಿಗೇನ ನೂರ ಎಂಟು ದಾರಿ.
ಯಾರೋ ಒಬ್ರದ್ದು ಅನ್ನ ಉಣ್ಣತ್ತೀರಿ, ಅದನ್ನು ಒದ್ದ ಊರು ಬಿಟ್ಟು ಹೋಗ್ತೀರಿ.
ಯಾರೋ ಒಬ್ಬರು ಮನ್ಯಾಗ ದುಡ್ದ ಯಾರೋ ಒಬ್ರು ಅನ್ನ ನಾವು ಉಣ್ಣಾಕತ್ತೀವಿ, ಆದ್ರೆ ಅನ್ನ ಉಣ್ಣು ಮನೆಗೆ ಕಣ್ಣೀರು ಹಾಕ್ಸಾಕ್ತೀವಿ ಅಂದ್ರೆ ಒಂದು ಕುಳು ಹತ್ತಿ ಹತ್ತಿತ್ತೇನ? ಹ್ಞೂ ಅವ್ರ ಕಣ್ಣೀರಿನ ಶಾಪ್ ನಮ್ಗೆ ತಟ್ಟದೆ ಬಿಟ್ಟಿತ್ತೇನ? ಬೇಡ, ದುಡಿದು ಎಲ್ಲಿರೋ ದುಡಿನು, ಆದರೆ ಆ ಹುಡುಗಿಯಿಂದ ಕಣ್ಮರೆಯಾಗಿ ಹೋಗೋಣ.
ನಾನು ನಿಮ್ಮ ಮನೆಗೆ ನಡೆಯಕ್ಕೆ ಬಂದೇನೆ. ನಾವಿಬ್ರು ಮಂದಿ ಈಗ ಊರು ಬಿಟ್ಟು ಹೋದ್ವಿ ಅಂದ್ರೆ ಅದು ನನ್ನ ಕಪ್ಪು ಚುಕ್ಕಿ ಆಗಿ ಉಳಿತೈತಿ. ನಾ ಇಲ್ಲೇ ಇರಕಿ.
ಒಂದು ವೇಳೆ ಇಲ್ಲೇ ಇದ್ದೇವು ಅಂದ್ರೆ ಆ ಹುಡುಗಿಗೆ ಸಮಾಧಾನ ಮಾಡೋಣಂತಿ. ಸಮಾಧಾನ ಮಾಡಕ್ಕಂದ್ರೆ ದಿನ ಮಾರಿ ನೋಡೋಕಿನ, ಮನಿ ತಕ ಬರೋಕಿನ, ಯಾರನ್ನ ದೂರ ಮಾಡ್ಬೇಕಂತ ಅವ್ರ ಅಣ್ಣ ದೂರ ಮಾಡಿದ್ದು ಅವರ ಹತ್ರ ಹಾಕತ್ರ ಅಂದ್ರೆ ಈ ಜಗಳ ದೊಡ್ಡದೇ ಆಗೋದಲ್ಲ. ಹ್ಞೂ
ಗೊತ್ತಿದ್ದು ಸಮಾಧಾನ ಮಾಡಲಿಲ್ಲ ಅಂದ್ರೆ ಒಂದು ಹೆಣ್ಣಾಗಿ ನಾನು ಏನು ಉಪಯೋಗ ಐತಿ?
ಹೆಣ್ಣಾಗಿ ಕಣ್ಣೀರು ಒರೆಸ್ತೀವೋ, ಹೆಣ್ಣಾಗಿ ಕಣ್ಣೀರು ಹಾಕ್ತೀವೋ, ನಾ ಅದು ಏನೂ ಕೇಳಲ್ಲ. ಆದ್ರೆ ನಿನಗೆ ಬಿಟ್ಟಿದ್ದ.
ಯವ್ವ, ನನಗೇನವ ಒಬ್ಬನ ಒಬ್ಬ ಮಗ, ಅವಾಗೇನಾರ ಆತು ಅಂತಂದ್ರ ನಮ್ಮನೇನ ಮುರಿದು ಹೋಗಿಬಿಡ್ತತಿ ಬೇಯವ್ವ, ಮುರಿದು ಹೋಗಿಬಿಡ್ತತಿ. ಅದಕ್ಕೆ ಅವನಿಂದ ದೂರ ಸರಿದು ಬಿಡ್ಬೇವ, ದೂರ ಸರ್ಕೊಂಡು ಬಿಡು. ನಿನ್ ಕೈ ಮುಗಿದು ಕೇಳ್ಕೊಂತೇನೆ ಅವ್ವ.
ನೀವೆಲ್ಲರೂ ಸೇರಿ ನನ್ಗ್ಯಾಕೆ ಮೋಸ ಮಾಡಿದ್ರಿ?
ತಪ್ಪು ನಮ್ದಿರದ ಹೋದ್ರೂ ಅದನ್ನ ನಮ್ಮ ಮ್ಯಾಲನ ಹಾಕೋಬೇಕಾಗೈತಿವ. ಯಾಕಂದ್ರೆ ನಾವು ಬಡವ್ರು ನೋಡು. ಇದ್ರ ಹಿಂದಿರೋ ಕೈವಾಡ ಎಲ್ಲ ನಿಮ್ಮ ಅಣ್ಣಾರ್ದವ, ನಿಮ್ಮ ಅಣ್ಣಾರ್ದು. ಹ್ಮ್
ನನಗೊಂದು ಮಾತು ಹೇಳಕ್ಕೆ ಏನಾಗಿತ್ತು ನಿಮ್ಗೆ?
ನೀವು ಕೊಟ್ಟಿದ್ರಾಗ ಹೊಟ್ಟಿ ತುಂಬಿಸ್ಕೊಳ್ಳು ಬಡವರವ ನಾವು. ಅಂಥದ್ರಾಗ ನಿನ್ನ ಮಗ್ಗ ಹಂಗೆ ಮಾಡ್ತೀನಿ, ನಿನ್ನ ಮಗಳಿಗೆ ಹಿಂಗೆ ಮಾಡ್ತೀನಿ ಅಂದ್ರೆ ನಾವು ಬದುಕೋದು ಹೆಂಗೆ ಅವ್ವ?
ನಿಮ್ಮ ಕೈ ಮುಗಿತೀನಿ ರೀ, ನಾನು ಅವ್ನ ಇಷ್ಟಪಟ್ಟೀನಿ, ನಮ್ಮಿಬ್ಬರು ಕನಸ್ಕೊಳ್ಬೇಡ್ರಿ.
ಯವ್ವ, ನಿನ್ನ ಮಾತು ಕೇಳಿ ನಾ ಹಂಗೇನಾರ ಮಾಡಿದ್ನಿ ಅಂದ್ರ ಸಾಯುತನ ಬಸಪ್ಪ ಹಿಂಗ ಮಾಡಿದ ಅಂಥೇಳಿ ಕಪ್ಪು ಚುಕ್ಕಿ ಕುಂತು ಬಿಡ್ತೈತವ ಯವ್ವ.
ಅಂದ್ರ ಈಗ ನಿಮ್ಮ ಮಗನ ಮರಿ ಅನ್ನಕತ್ತೀರಿ?
ಮನಸ್ಸ ಇಲ್ಲ ಅಂಥೇಳಿ ಕಲ್ಲು ಮನಸ್ಸು ಮಾಡ್ಕೊಂಡು ಕುಂತು ಬಿಡು, ಎಲ್ಲಾರ ಬಾಳು ಬಂಗಾರ ಆಗ್ಬಿಡ್ತೈತಿ. ಯವ್ವ, ನೀನು ಓದ್ಕೊಂಡಾಕಿ ತಿಳುವಳಿಕಿದ್ದಾಕಿ, ನಿನಗ ಬುದ್ಧಿ ಹೇಳೋದು ಯಾವ ಮಟ್ಟಕ್ಕೆ ಸರಿ ಅನ್ಸುತ್ತೆ ಹೇಳವ?
ಬಿಟ್ಟು ಕೊಡೋದಿತ್ತು ಅಂದ್ರೆ ನಕ್ಕೊಂತ ಬಿಟ್ಟು ಕೊಡವ ಅಂದ್ರೆ ಅವ್ರ ಬಾಳೆ ಸುದ್ದಾಕೈತಿ. ಹಿಂಗೆ ನೀ ಕಣ್ಣೀರು ಹಾಕ್ಕೊಂತ ಬಿಟ್ಟು ಕೊಟ್ಟೆ ಅಂದ್ರೆ ಮುಂದೆ ಬಂದಾಕಿ ಬಾಳೆದ ಗತಿ ಏನು ಹೇಳು? ನಿಮ್ಮ ಒಳ್ಳೆಯ ಗುಣಕ್ಕೆ ಒಳ್ಳೆ ಹುಡುಗನ ಸಿಗ್ತಾನವ, ಯಾವುದಕ್ಕೂ ಚಿಂತೆ ಮಾಡಕ್ಕೆ ಹೋಗಬೇಡ.
ಮದುವೆ ಆದ್ಮೇಲೆ ನಿಮ್ಮ ಮನಸ್ಸು ಸುಧಾರಿಸ್ತಾನಂದ್ರ ಏನವ ತೀರಾ ಹೆಚ್ಚಿಗೆ ಮಾಡಕತ್ತಾನಲ್ಲ. ಏನದಾನ ನನ್ನ ಮನ್ಯಾಗ? ಈಗ ಹೆಂಗೆ ಮನ್ಯಾಗ ಇರ್ತಾನ?
ವೈನಿ, ಅಣ್ಣ ಅದಾರ?
ಮುಂಜಾನೆನ ಹೊರಗೆ ಹೋಗ್ಯಾನ, ನಾನು ನಿನ್ನ ಕೇಳ್ಬೇಕಂತ ಮಾಡಿದ್ದೆ.
ಮುಂಜಾನೆನ ಹೊರಗೆ ಹೋಗ್ಯಾನ?
ಎಲ್ಲೋ ಹೊರಗೆ ಹೋಗ್ಯಾನ್ರಿ, ಆದ್ರೆ ಎಲ್ಲಿ ಹೋಗ್ಯಾನಂತ ಗೊತ್ತಿಲ್ಲ.
ಎಲ್ಲಿ ಹೋಗ್ಯಾನ ಗೊತ್ತಿಲ್ಲ. ಹ್ಞೂ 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 ನಿಮ್ಮ ಮೊಯ್ನಿಗೂ ಗೊತ್ತಿಲ್ಲನ? ಕಾದ ನೋಡ್ರಿ ಎಲ್ಲಿ ಹೋಗ್ಯಾನಂತ ನಾ ಹುಡ್ಕೊಂಬರ್ತಾನೆ.
ವೈನಿ, ಆ ಅಕ್ಕ ಒಳ್ಳೆಕಿನ, ನಮ್ಮ ಅಣ್ಣನೂ ಒಳ್ಳೆಯವನ, ಆದ್ರೆ ಅವ್ರ ಅಣ್ಣ.
ಏನು ಮಾಡ್ತಾನ? ನಿಮ್ಗೆ ಅಂಜಿಕೆ ಹಾಕತ್ತಾನ? ನಿಮ್ಗೆ ಹೆದರ್ಸತ್ತಾನ?
ನಮ್ಮೂರ ಬಗ್ಗೆ ನಿಮಗೆ ಗೊತ್ತೂ ಇಲ್ಲ, ನೀವು ಅನ್ಕೊಂಡಷ್ಟು ಅವ್ರು ಒಳ್ಳೆಯವರು ಅಲ್ಲ.
ನಿಮ್ಮಣ್ಣ ಅಂಜದಂಗ ನಿಮ್ಮಪ್ಪ ಅಂಜದಂಗ ನೀ ಅಂಜಕ್ಕೆ ಹೋಗ್ಬೇಡ, ನಾನು ನಿನ್ನ ಜೊತೆನೇ ಇರ್ತೇನೆ. ಆಗೋದೆಲ್ಲ ಒಳ್ಳೇದಕ್ಕ.
ಇದನ್ನೆಲ್ಲ ನಿನ್ನ ಮುಂದೆ ಮುಚ್ಚಿಟ್ಟೇವಂತ ಹೇಳಿ ನಮ್ಮ ಅಣ್ಣನ ಮ್ಯಾಗ ಸಿಟ್ಟು ಮಾಡ್ಕೋಬೇಡ.
ಜೀವನದಾಗ ತಪ್ಪಾಗ್ತಿರ್ತಾವ, ನಿಮ್ದು ತಪ್ಪಂತ ನಾ ಹೇಳೋದಿಲ್ಲ, ಆದ್ರೆ ಜೀವನದಾಗ ಧೈರ್ಯ ಮಾಡ್ರಿ.
ನನಗೆ ಧೈರ್ಯ ಇರು ಅಂತ ಅನ್ನಕತ್ತಿಯಲ್ಲ, ಯಾವ ಖುಷಿಯಿಂದ ಧೈರ್ಯ ಇರ್ಬೇಕು?
ಇವತ್ತಲ್ಲ ನಾಳೆ ಒಳ್ಳೆ ಹುಡುಗ ಸಿಗ್ತಾನತ್ರ ಧೈರ್ಯ ಮಾಡ್ರಿ, ಇಲ್ಲಾಂದ್ರೆ ಒಳ್ಳೆ ಹುಡುಗ ಸಿಗೋ ಸಲುವಾಗಿ ಹಿಂಗಾಗೈತೆ ಧೈರ್ಯ ಮಾಡ್ರಿ. ಒಟ್ಟು ನೀವು ಬದುಕಬೇಕು, ಬಾಳ್ಬೇಕು, ನಿಮ್ಮ ಮನೆ ಮರ್ಯಾದೆ ಸಲುವಾಗಿರೇ ಧೈರ್ಯ ಮಾಡ್ರಿ.
ಹತ್ತಿರದಾಗಿದ್ದ ನೀವಿಬ್ಬರು ಮಂದಿ ಕೂಡೋಕ್ಕಾಗಲಿಲ್ಲ, ಆದ್ರೆ ಆ ದೇವ್ರ ನಮ್ಮಿಬ್ಬರನ್ನೂ ಕೂಡ್ಸಾನ. ಆದ್ರೆ ಇವಾಗ ಏನು ಮಾಡೋಕ್ಕಾಗೋದಿಲ್ಲ.
ಸಮಾಧಾನ ಮಾಡೋಕೆ ಚಂದ ಇರ್ತೈತಿ, ಆದ್ರೆ ಅದನ್ನು ಅನುಭವಿಸ್ದವ್ರಿಗೆ ಗೊತ್ತಾಗುತ್ತೆ.
ಮನೆ ಮಂದಿನೆಲ್ಲ ವಿಚಾರ ಮಾಡಿದ್ರೆ ನಾ ಮಾಡಿದ್ದು ಬರಬರಿ ಅನಿಸ್ತೈತಿ. ಮನೆ ಮಂದಿನೆಲ್ಲ ಬಿಟ್ಟು ಕೂತ್ನಿ ಅಂದ್ರೆ ನಾ ಮಾಡಿದ್ದು ನನಗೆ ತಪ್ಪು ಅನಿಸ್ತೈತಿ. ಆದ್ರೆ ಈಗ ಸದ್ಯಕ್ಕೆ ಅಪ್ಪನ ತಂಗಿನ ನೋಡಕತ್ರ ಆಗೋದಿಲ್ಲ, ಒಳ್ಳೇದಕ್ಕತ್ತ ಅನ್ಸತೈತಿ.
ಒಂದು ಹೆಣ್ಣಾಗಿ ನಾನು ನಿನ್ನ ಅರ್ಥ ಮಾಡ್ಕೋತೇನೆ. ನಿನ್ನ ಕಣ್ಣೀರು ಕರ್ಗೋವರೆಗೂ ನಾನು ನಿನ್ನ ಜೊತೆನೇ ಇರ್ತೇನೆ.
ಇಂಥ ಹೆಂಡತಿ ಸಿಗ್ತಾಳಂತನ ನಾನು ದೂರ ಮಾಡ್ಕೊಂಡೇನು?
ಹೇ ಇಲ್ಲ, ನನಗಿಂತ ಚಲೋ ಹುಡುಗನ ಸಿಗ್ತಾನಂತೇಳಿ ಹಾ ದೇವ್ರ ನನ್ನ ನಿನ್ನ ದೂರ ಮಾಡ್ಯಾನ.
ಸಮಾಧಾನ ಮಾಡಿ ಬಾ.
ಅವನಿಗೆ ಬಡತನ ಐತಿ, ನನಗೆ ಸಿರಿತನ ಐತಿ, ಇಬ್ರು ಮನ್ಸಾಗ ಪ್ರೀತಿನೂ ಐತಿ. ಆದರೂ ಇಬ್ರು ಕೂಡಕ್ಕಾಗಲಿಲ್ಲ.
ನಾನು ನಿಮ್ಮ ಅಕ್ಕ ಅಂತ ತಿಳ್ಕೊ. ನಾನು ಈ ಮನೆ ಬಾಳೆ ಮಾಡಕ್ಕನ ಬಂದೇನಿ. ನಂದು ಒಂದು ಸ್ವಲ್ಪ ಅರ್ಥ ಮಾಡ್ಕೋತಿ.
ನಿಮ್ಮ ಜೀವನದಾಗ ಬರ್ತೀನಂತ ಭಯ ಪಡಾಕತ್ತೇನು?
ಇದ್ರ ಸಂಬಂಧರ ಭಯ ಪಡ್ಬೇಕಲ್ಲ.
ನನಗೆ ಕಟ್ಟಬೇಕಾಗಿತ್ತಾಳಿ ನಿನಗೆ ಕಟ್ಟಿದಾನ. ಇರು, ಖುಷಿಯಿಂತಾದರೂ ಇರು.
ಬರ್ಬೇಕನ್ಸಿದ್ರ ಬಾ, ಮಾತಾಡ್ಬೇಕನ್ಸಿದ್ರು ಮಾತಾಡ, ಆದ್ರ ನಾ ಅದಕ್ಕೆ ಅಡ್ಡಿ ಬರೋದಿಲ್ಲ.
ನೋಡಲ್ಲೇ, ಅಲ್ಲಿ ನೋಡಲ್ಲೇ, ಅದು ದೂರಿಂದ ನೋಡಕ್ಕೆ ಅಷ್ಟ ಚಂದ. ಅದನ್ನ ಹತ್ತೇನಂದ್ರ ಆದಿತ್ತನ. ಅಲ್ಲಿ ನಾವದೀವಿ, ಇಲ್ಲಿ ಇವ್ರದಾರ. ಅದನ್ನ ಹತ್ಬೇಕಂತ ಆಸೆ ಪಡಾಕತ್ತಾರ. ಹತ್ಸೋಣ.
ಅಣ್ಣ, ನಾನು ಅಲ್ಲಿಂದ ಇಲ್ಲಿದ್ದು ಇಲ್ಲಿಗೆ ಬಾ ಅಂದರೂ ಬರ್ತೀನಣ್ಣ.
ಒಡ ಹುಟ್ಟಿದ ತಂಗಿ ಅಂದ ಸುಮ್ ಬಿಡಾಕತ್ತನ. ನನ್ನ ಕೈ ಯಾವಾಗ ಹೊಡಿಲಿ ಅಂತ ಕಾಯಾಕತ್ತಾವ. ಬದಲಾಗ
ಅಕ್ಕ, ನಿನ್ನ ಸಲುವಾಗಿ ನೀ ಬದಲಾಗ್ಲಿಕ್ಕಂದ್ರ ನಮ್ಮ ಅಣ್ಣನ ಸಲುವಾಗರ ಬದಲಾಗಕ್ಕ.
ಇದನ್ನ ತಿಳಿದು ಹೇಳಾಕತ್ತೀವೋ ಏನ್ ನನ್ನ ಮುಂದೆ ನಾಟಕ ಮಾಡಾಕತ್ತೀವೋ?
ಇದಕ್ಕೆ ಇದಕ್ಕೆ ನಿನ್ನ ಜೊತೆ ನಂಗೆ ಮಾತಾಡೋಕೆ ಇಷ್ಟ ಇಲ್ಲ. ನನಗೇನು ಬೇಕಾದರೂ ಅನ್ನು, ಇವ್ರಿಗೇನು ಅನ್ನಕ್ಕೆ ಹೋಗ್ಬೇಡ.
ನಾ ಒಳ್ಳೆಯವನವ, ನಾ ಯಾರಿಗೂ ಏನು ಅನ್ಬಾರ್ದಂದ್ರ ನೀ ಬದಲಾಗ. ನನ್ನ ನೋಡಿ ಏನು ಹೆದರ್ಕೋಬೇಡವ. ನಿನ್ನ ಗಂಡ ಒಳ್ಳೆಯವನ, ಆದ್ರ ನಮ್ಮ ತಂಟೆಗೆ ಬಂದ್ರ ಅವ ಕೆಟ್ಟವನ.
ನಿಮ್ಮ ಮನ್ಯಾಗ ದುಡಿಯೋರು ಅವ್ರು, ಒಳ್ಳೆಯವ್ರು ಮಾಡೋರು ನೀವ, ಕೆಟ್ಟವ್ರು ಮಾಡೋರು ನೀವ.
ಹೇಳ್ದಂಗೆ ದುಡ್ಕೋತ ಇದ್ರ ಒಳ್ಳೆಯವ್ರ ಅನ್ನಕ್ಕೆ ಬರ್ತ, ಕೆಟ್ಟ ಕೆಲಸ ಮಾಡಿದ್ರ ಕೆಟ್ಟವ್ರ ಅನ್ಲಾರ್ದ ಏನು ಒಳ್ಳೆಯವ್ರ ಅನ್ನಕ್ಕೆ ಬರ್ತತನ?
ಯಾರು ಕೆಟ್ಟದ್ ಮಾಡ್ಯಾರ? ನನ್ನ ಗಂಡ ಕೆಟ್ಟದ್ ಮಾಡ್ಯಾನ. ಮತ್ತು ನಿಮ್ಮ ತಂಗಿ ಏನು ಮಾಡ್ಯಾಳ?
ನನ್ನ ಬಗ್ಗೆ, ನನ್ನ ತಂಗಿ ಬಗ್ಗೆ, ನನ್ನ ಮನೆತನ ಬಗ್ಗೆ ಮಾತಾಡ್ದವ್ರನ್ನ ಒಬ್ರನ್ನೂ ಬಿಟ್ಟಿಲ್ಲ. ನೀವೊಂದು ಹೆಣ್ಣದಿ ಅಂತ ಹೇಳಿ ತಿಳಿಸಿ ಹೇಳಕತ್ತನ. ನಿನ್ನ ಗಂಡಗೆ ಇನ್ನಿಷ್ಟು ತಿಳಿಸಿ ಹೇಳ.
ಅಂದಿದ್ದು ಅನಿಸ್ಕೊಳಕ ನನ್ನ ಗಂಡನ ಗತೆ ನಾ ನಿಮ್ಮ ಮನ್ಯಾಗ ದುಡ್ಯಾಕತ್ತಿಲ್ಲ. ನೀವು ಬಳ್ ಮಾಡಿ ಮಾತಾಡಕ ನಾ ಯಾವ ತಪ್ಪು ಮಾಡೇ ಇಲ್ಲ. ಮಾತು ಸ್ವಲ್ಪ ಹದ್ ಬಸ್ನಾಗಿರ್ಲಿ.
ನೋಡುವ, ದಿನ ನನ್ನ ತಂಗಿ ಕಣ್ಣೀರ ಕೈ ತೊಳ್ಯಾಕತ್ತಾಳ. ನನ್ನ ತಂಗಿ ಒಟ್ಟವನು ಮರಿಬೇಕು.
ನಿನ್ನ ಪ್ರೀತಿ ಒಪ್ತೇನೆ, ಆದ್ರ ಕಾಲಕ್ಕ ಮತ್ತು ಮಂದಿಗೆ ಅಂಜ್ಬೇಕಾಗ್ತಿತ್ತಲ್ಲ.
ನಾನು ನಿಮ್ಮನ್ನೇನು ಕೇಳಾಕತ್ತಿಲ್ರಿ, ನಾನು ನಿನ್ನ ಕೇಳಾಕತ್ತೀನಿ, ನೀನು ಹೇಳು.
ನಿನ್ನ ಪ್ರೀತಿಗೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ನಿನ್ನ ಪ್ರೀತಿ ಪಡ್ಕೊಳ್ಳೋ ಯೋಗ್ಯತೆ ನನಗಿಲ್ಲ. ಯೋಗ್ಯತೆ ಇತ್ತಂದ್ರು ಅದು ಈಗ ಯಾವ ಮಾತಿಗೂ ಬರೋದಿಲ್ಲ, ಯಾವ ಲೆಕ್ಕಕ್ಕೂ ಬರೋದಿಲ್ಲ. ಆಕೆ ಎಂದಿದ್ದ ಬರಬ್ರಿ ಐತಿ, ಆಕಿನ ಮಾತು ದಾಂಡಿಗೆ ಹತ್ತೋದು.
ಇಡೀ ನನ್ನ ಸರ್ವಸನ ನೀನಂತ ತಿಳ್ಕೊತೀನಿ, ನೀ ಹಿಂಗೆ ಮಾತಾಡೋದು ತಪ್ಪಾಗುತ್ತಲ್ಲ?
ಅವ್ರು ಮಾತಾಡಿದ್ರು ನಾ ಮಾತಾಡಿದ್ರು ನಿಂಗೆ ಕೆಟ್ಟ ಅನ್ನಿಸ್ತೈತಿ, ಆದ್ರ ಒಂದ್ಸಲ ನನ್ನ ಜಾಗದಾಗ ನಿಂತು ನೋಡ.
ಇಲ್ಲಿ ನನ್ನ ಜಾಗದಾಗ ನೀನ ನಿಂತರು, ನಿನ್ನ ಜಾಗದಾಗ ನಾನ ನಿಂತರು ದುಃಖ ಆಗತ್ತಿರೋದು ಯಾರಿಗೆ? ನನಗೆ.
ತಪ್ಪು ನಂದ ಅಂತ ನೋಡಕತ್ತೇನು? ತಪ್ಪು ನಂದ, ಯಾರಿಲ್ಲ ಅಂದಾರ? ಆ ತಪ್ಪಿನಿಂದ ಏನೇನು ಮಾತಾವ ಅಂತೇಳಿ ನನಗೆ ಗೊತ್ತೈತಿ, ನಮ್ಮ ಅಪ್ಪ ಗೊತ್ತೈತಿ, ಈಕಿಗೆ ಗೊತ್ತೈತಿ. ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮ ಕೂತೀವಿ.
ರೀ, ಯಾರೇ ಎದುರಾದರೂ ನಾ ಇರ್ತೀನಂತ ಹೇಳಿದ್ನಿಲ್ಲ ನಿಂಗೆ?
ಇರ್ತೀನಿ ಅಂತ ಹೇಳಿದ್ದಿ, ಯಾರಿಲ್ಲ ಅಂದಾರ? ಆದ್ರೆ ನೋಡಿದವ್ರು ಏನು ತಿಳ್ಕೊಳಕಿಲ್ಲ. ಆಸ್ತಿ ಸಲುವಾಗಿ ಹುಡುಗಿ ಬೆನ್ನತ್ಯಾನ, ಉಂಡ ಮನಿ ಜಂತಿ ಅನ್ಸಣ ಅಂತ ನನಗೆ ತಿರುಗಿ ಮಾತಾಡ್ತಿದ್ದಿಲ್ಲ. ನನಗೆ ಬಿಡು, ನಮ್ಮಪ್ಪ ಮರ್ಯಾದೆ ಗಂಜಿ ಬದುಕವ, ಅವನ ಪರಿಸ್ಥಿತಿ ಏನಾಕಿತ್ತು? ನಿನ್ನ ಮಾತು ನಂಬಿ ನಿನ್ನೇನು ಬೆನ್ನ ಹತ್ತಿ ನಾ ಏನರ ಬಂದಿದ್ನಿ ಅಂದ್ರೆ ಈಕಿನ ಕಳ್ಕೊಬೇಕಾಕಿತ್ತು ನಾನು. ನಮ್ಮ ಸಂಕಟ ನನಗೆ ಮಾತಾಡ್ತಿ ಈಗ.
ರಾಣಿ, ಯಾವಾಗಲೂ ನಾನು ಮತ್ತು ನನ್ನ ಗಂಡ ಯಾವಾಗಲೂ ನಿನ್ನ ಜೊತೆನೇ ಇರ್ತೇವೆ, ಆದ್ರ ದುಃಖದಿಂದ ದೂರ ಆಗ.
ಹೆಂಗಿರ್ತಿ ಅಕ್ಕ? ನೀನು ಅವನು ಖುಷಿಯಾಗಿರೋದು ನೋಡಿ ನಾ ದುಃಖ ಪಡ್ಬೇಕು? ಅದ್ರ ಸಲುವಾಗಿ ಜೊತೆ ಇರ್ತಿ?
ಹಂಗಲ್ಲ,
ಜೊತೆಗೆ ಇರ್ತೀನಿ ಜೊತೆಗೆ ಇರ್ತೀನಿ ಅಂತ ಅನ್ನಕ ಮಾತಿಗಷ್ಟ ಚಂದ.
ಪ್ರೀತಿ ಮಾಡಿಲ್ಲ, ಆ ಪ್ರೀತಿ ನಿನ್ನ ಮನಸ್ಸಿನಾಗೇ ಇರಲಿ, ಆದ್ರ ಇದಕ್ಕಿಂತ ಹೆಚ್ಚಿಂದ ನಂಗೇನು ಹೇಳಕ್ಕಾಗಲ್ಲ.
ಬರ್ತಿ ಅಂತೇಳಿ ತಯಾರಾಗಿ ಕೂತ್ಕೊಂಡಿದ್ದೆ, ಬರಲೇ ಇಲ್ಲಲ್ಲ.
ಬರ್ತೀನಿ, ಅಂಥದ್ದು ಒಂದು ದಿನ ಬರುತ್ತ. ನಿನಗ ಅಂತ ಒಂದು ಹುಡುಗ ಜೋಡಾಗಲಿ, ಅವಾಗ ಅಕ್ಕಿ ಕಳ್ಕೊಯಾಕ ನನ್ನ ಹೆಂಡತಿ ಕರ್ಕೊಂಡು ಬಂದ ಬರ್ತೀನಿ.
ದುಃಖದಾಗದಾಳ, ಇದೆಲ್ಲ ಮಾತಾಡೋದ ಬೇಕು ನಿಮ್ಗೆ?
ಅಣ್ಣ, ನೀ ಏನ ಮಾತಾಡಿದ್ರು ಇವ್ರಿಗಾರ ನೋವಾಗ್ತೈತಿ, ಇವ್ರಿಗಾರ ನೋವಾಗ್ತೈತಿ, ನೀ ಸುಮ್ಮ ಇದ್ಬಿಡು.
ನಿನಗೆ ಅರ್ಥ ಆಗಾಕತ್ತೈತಿ, ಓದಕ್ಕಿಗೆ ಅರ್ಥ ಆಗಲ್ದಲ್ಲ, ಮನ್ಸಿಗೆ ಬಂದಂಗೆ ಮಾಡಾಕತ್ತಾಳ.
ನನ್ನ ಜಾಗದಾಗ ನೀವು ನಿಂತು ವಿಚಾರ ಮಾಡಿರಿ, ಗೊತ್ತಾಗುತ್ತೆ.
ನನ್ನ ಜಾಗದಾಗ ನೀನಿತ್ತು ವಿಚಾರ ಮಾಡಿದ್ರು, ನಿನ್ನ ಜಾಗದಾಗ ನಾನಿತ್ತು ವಿಚಾರ ಮಾಡಿದ್ರು, ಇಲ್ಲಿ ಎಲ್ಲರೂ ಬದುಕಬೇಕಾಗೈತಿ. ನೀನು ಸ್ವಲ್ಪ ನಮ್ದು ವಿಚಾರ ಮಾಡು. ನಿನಗೆ ಹೆಚ್ಚಿಗೆ ಏನೂ ಹೇಳಲ್ಲ.
ಸಮಾಧಾನ ಮಾಡಿ ಬರ್ಬೇಕಲ್ಲ. ನಾನು ನಿಮ್ಮ ಅಕ್ಕ ಅಂತ ತಿಳ್ಕೊ, ಆದ್ರ ನನ್ನ ಗಂಡನ ಪ್ರೀತಿ ಬಿಟ್ಟ ಬೇರೆ ಏನು ಬಯಸಕ್ ಹೋಗ್ಬೇಡ.
ವೈನಿ, ಅಣ್ಣ ಒದ್ರಾತಾನ.
ನಾ ಬರ್ಲಿ. ಮುಂದಿನ ಜನ್ಮ ಒಂದ್ ಇತ್ತಂದ್ರ ನಿನ್ ಪ್ರೀತಿ ನೀ ಪಡ್ಕೊ ಅಂತೆ.